ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದೀಪಾ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾನು ಫಾರ್ಮುಲಾ ಪ್ರಕಾರ ಪರ್ಫೆಕ್ಟ್ ಡಾಟ್ ಪಾಯಿಂಟ್ ಚಾರ್ಟನ್ನು ನಿಮಗೆ ಕೊಡ್ತಾ ಇದ್ದೇನೆ. ಹಾಗೆ ಫಾರ್ಮುಲಾನ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ವಿಡಿಯೋ ಕೊನೆವರೆಗೂ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈ ವಿಡಿಯೋ ಬಿಗಿನರ್ಸ್ಗೆ ತುಂಬ ಯೂಸ್ ಆಗುತ್ತೆ. ನಿಮ್ಮ ಕಡೆ ಅಳತೆ ಬ್ಲೌಸ್ ಇಲ್ಲಾಂದರೆ ನೀವು ಈ ಫಾರ್ಮುಲಾ ಯೂಸ್ ಮಾಡಿ ಆರಾಮಾಗಿ ಬ್ಲೌಸ್ ಕಟ್ಟಿಂಗ್ ಸ್ಟಿಚಿಂಗ್ ಮಾಡಿ. ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲೇದಾಗಿ ನಿಮಗೆ ಡಾಟ್ ಅಂದ್ರೇನು ಅಂತ ಒಂದು ಬ್ಲೌಸಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ಇದು ಅಳತೆ ಬ್ಲೌಸ್ ಇದೆ. ಈ ಅಳತೆ ಬ್ಲೌಸಲ್ಲಿ ಮೊದಲನೇ ಡಾಟ್ ಇದೆಯಲ್ಲ, ಇದೇ ಡಾಟ್ ಪಾಯಿಂಟ್. ಇದಕ್ಕೆ ಟಕ್ಸ್ ಪಾಯಿಂಟ್ ಅಥವಾ ಬಸ್ಟ್ ಲೈನ್ ಅಂತಾರೆ. ಬ್ಲೌಸಲ್ಲಿ ಮೇನ್ ಫಸ್ಟ್ ಡಾಟ್ ಇಂಪಾರ್ಟೆಂಟ್ ಇರುತ್ತೆ. ಈ ಬ್ಲೌಸ್ ಡಾಟನ್ನು ನೀವು ಅಳತೆ ಪ್ರಕಾರ ತಗೊಳ್ಳಿಲ್ಲ ಅಂದರೆ, ಬ್ಲೌಸ್ ಲೆಂತ್ ಕಡಿಮೆ ಮಾಡಿ ಬ್ಲೌಸ್ ಕಟ್ ಮಾಡಿದರೆ ಈ ಡಾಟ್ ಮೇಲ್ಗಡೆ ಬರುತ್ತೆ, ಆವಾಗ ಬ್ಲೌಸ್ ಕೆಡುತ್ತೆ. ಮತ್ತು ನೀವು ಬ್ಲೌಸ್ ಲೆಂತ್ ಜಾಸ್ತಿ ತೊಗೊಂಡ್ರೆ ಡಾಟ್ ಪಾಯಿಂಟ್ ಕೆಳಗಡೆ ಬರುತ್ತೆ. ಈ ರೀತಿ ಹೆಚ್ಚು ಕಡಿಮೆ ಆಗುತ್ತೆ, ಬ್ಲೌಸ್ ಕರೆಕ್ಟಾಗಿ ಬರಲ್ಲ. ಹಾಗಾಗಿ ಮೇನ್ ಇಂಪಾರ್ಟೆಂಟ್ ಇರುವುದು ಡಾಟ್ ಪಾಯಿಂಟ್. ನಾನು ಮತ್ತೆ ಮತ್ತೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ, ಬ್ಲೌಸಲ್ಲಿ ಕಟಿಂಗ್ ಮಾಡಬೇಕಾದ್ರೆ ಇಂಪಾರ್ಟೆಂಟ್ ಇರುವುದು ಫಸ್ಟ್ ಡಾಟ್ ಆಗಿದೆ. ನಿಮ್ಮ ಕಡೆ ಪರ್ಫೆಕ್ಟ್ ಅಳತೆ ಬ್ಲೌಸ್ ಇದ್ದರೆ ಈ ರೀತಿ ಅಳತೆ ಮಾಡಬೇಕು. ನೋಡಿ, ಅಳತೆ ಬ್ಲೌಸ್ ತೊಗೊಂಡು ಶೋಲ್ಡರ್ ಪಟ್ಟಿಯಿಂದ ಆ ಡಾಟ್ ಲೈನ್ವರೆಗೂ ಅಳತೆ ಮಾಡಬೇಕು. ನೋಡಿ, ಡಾಟ್ ಪಾಯಿಂಟ್ ಎಲ್ಲಿವರೆಗೂ ಬಂದಿದೆ ಆ ರೀತಿ ನಿಧಾನವಾಗಿ ಬ್ಲೌಸ್ ಜಗ್ಗಿ ಈ ರೀತಿ ಟೇಪಿಂದ ಅಳತೆ ಮಾಡಿ. ಅಳತೆ ಮಾಡಿ ನೋಡಿದಾಗ ಬ್ಲೌಸ್ನಲ್ಲಿ ಡಾಟ್ ಪಾಯಿಂಟ್ ಎಷ್ಟು ಬರುತ್ತೆ ಅದರಲ್ಲಿ ನೀವು ಮಾರ್ಜಿನ್ ಅಂತ ಅರ್ಧ ಇಂಚು ಸೇರಿಸಬೇಕು. ಅರ್ಧ ಇಂಚು ಕೂಡಿಸಿ ನೀವು ಮಾರ್ಕಿಂಗ್ ಮಾಡಬೇಕು. ಇದು ಪರ್ಫೆಕ್ಟ್ ಅಳತೆ ಬ್ಲೌಸ್ನಲ್ಲಿ ಅಳತೆ ಮಾಡೋ ವಿಧಾನ. ಹಾಗಾದರೆ ನಿಮ್ಮ ಕಡೆ ಅಳತೆ ಬ್ಲೌಸ್ ಇಲ್ಲ ಅಂದರೆ ನೀವು ಈ ಫಾರ್ಮುಲಾ ಯೂಸ್ ಮಾಡಿ ಆರಾಮಾಗಿ ಬ್ಲೌಸ್ ಕಟ್ಟಿಂಗ್ ಮಾಡ್ಬೋದು. ಯಾವುದೇ ರೀತಿ ತೊಂದರೆ ಬರುವುದಿಲ್ಲ, ಹಾಗೆ ಯಾವುದೇ ರೀತಿ ಬ್ಲೌಸ್ ಕೆಡುವುದಿಲ್ಲ. ಹಾಗಾದರೆ ಈ ಫಾರ್ಮುಲಾ ತಿಳಿಸ್ಕೊಡ್ತೇನೆ, ನೋಡೋಣ ಬನ್ನಿ. ಈ ಫಾರ್ಮುಲಾ ಈ ರೀತಿ ಇದೆ ನೋಡಿ. ಮೊದಲೇದಾಗಿ ಪೂರ್ತಿ ಎದೆ ಸುತ್ತಳತೆನ ನಾಲ್ಕು ಭಾಗವಾಗಿ ಮಾಡಬೇಕು. ಚೆಸ್ಟ್ ಡಿವೈಡೆಡ್ ಬೈ ಫೋರ್ ಅಂತ ಬರೀಬೇಕು. ಅದರಲ್ಲಿ ಫಾರ್ಮುಲಾ ಪ್ರಕಾರ ದೀಡ್ ಇಂಚ್ ಕೂಡಿಸ್ಬೇಕು. ದೀಡ್ ಇಂಚ್ ಕೂಡಿಸಿದರೆ ನಮಗೆ ಡಾಟ್ ಪಾಯಿಂಟ್ ಸಿಗುತ್ತೆ. ನೋಡಿ, ಇವಾಗ ಈ ಫಾರ್ಮುಲಾ ಈ ರೀತಿ ಬರ್ಕೊಂಡು ನಾವು ಇವಾಗ ಅಳತೆ ಮಾಡೋಣ ಬನ್ನಿ. ಇಪ್ಪತ್ತೆಂಟು ಎದೆ ಸುತ್ತಳತೆಯಿಂದ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲೇದಾಗಿ ಇಪ್ಪತ್ತೆಂಟು ಎದೆ ಸುತ್ತಳತೆ ಬರಿಬೇಕು. ಅದರಲ್ಲಿ ಇಪ್ಪತ್ತೆಂಟು ಎದೆ ಸುತ್ತಳತೆಯನ್ನು ನಾಲ್ಕು ಭಾಗವಾಗಿ ಮಾಡಬೇಕು. ಇಪ್ಪತ್ತೆಂಟು ಎದೆ ಸುತ್ತಳತೆ ನಾಲ್ಕು ಭಾಗ ಮಾಡಿದಾಗ ನಮಗಿಲ್ಲಿ ಏಳು ಇಂಚ್ ಬರುತ್ತೆ. ಅದರಲ್ಲಿ ಫಾರ್ಮುಲಾ ಪ್ರಕಾರ ದೀಡ್ ಇಂಚ್ ಕೂಡಿಸ್ಬೇಕು. ಇದು ಮಾರ್ಜಿನ್ ಸಹಿತ ಇದೆ, ನಾವು ಎಕ್ಸ್ಟ್ರಾ ಮಾರ್ಜಿನ್ ತಗೋ ಅವಶ್ಯಕತೆ ಇಲ್ಲ. ಏಳು ಪ್ಲಸ್ ದೀಡ್ ಇಂಚ್ ಕೂಡಿಸಿದರೆ ಎಂಟೂವರೆ ಡಾಟ್ ಪಾಯಿಂಟ್ ಬರುತ್ತೆ. ನೋಡಿ, ಎಂಟೂವರೆ ಡಾಟ್ ಪಾಯಿಂಟ್ ಬಂತು. ಈ ಎಂಟೂವರೆ ಡಾಟ್ ಪಾಯಿಂಟಲ್ಲಿ ಎಂಟು ಇಂಚು ಡಾಟ್ ಪಾಯಿಂಟ್ ಆಗಿದೆ. ಮತ್ತು ಇನ್ನು ಅರ್ಧ ಇಂಚು ನಾವು ಶೋಲ್ಡರ್ ಪಟ್ಟಿಯಲ್ಲಿ ಅರ್ಧ ಇಂಚು ಮಾರ್ಜಿನ್ ಅಂತ ತಗೋತೇವೆ, ಆ ಮಾರ್ಜಿನ್ ಆಗಿದೆ. ಇವಾಗ ನಾವು ಮೂವತ್ತು ಎದೆ ಸುತ್ತಳತೆ ಪ್ರಕಾರ ನೋಡೋಣ ಬನ್ನಿ. ಮೂವತ್ತು ಡಿವೈಡೆಡ್ ಬೈ ನಾಲ್ಕು ಮಾಡಿದಾಗ ಏಳುವರೆ ಇಂಚ್ ಬರುತ್ತೆ. ಅದರಲ್ಲಿ ಪ್ಲಸ್ ದೀಡ್ ಇಂಚ್ ಕೂಡಿಸ್ಬೇಕು.
ಏಳುವರೆ ಪ್ಲಸ್ ದೀಡ್ ಇಂಚ್ ಕೂಡಿಸಿದಾಗ ಒಂಬತ್ತು ಇಂಚ್ ಬರುತ್ತೆ. ಹೀಗೆ ಡಾಟ್ ಪಾಯಿಂಟ್ ಹೇಗೆ ಎದೆ ಸುತ್ತಳತೆ ಜಾಸ್ತಿ ಆಗುತ್ತೆ ಹಾಗೆ ಅರ್ಧ ಇಂಚ್ ಜಾಸ್ತಿ ಆಗ್ತಾ ಹೋಗುತ್ತೆ. ಹೀಗೆ ನಾನು ಇದೇ ಫಾರ್ಮುಲಾ ಪ್ರಕಾರ ಇಪ್ಪತ್ತೆಂಟು ಎದೆ ಸುತ್ತಳತೆಯಿಂದ ಐವತ್ತು ಎದೆ ಸುತ್ತಳತೆವರೆಗೂ ಬರೆದಿದ್ದೇನೆ. ಈ ಚಾರ್ಟನ್ನು ನೀವು ಬುಕ್ನಲ್ಲಿ ಬರೆದಿಡಿ. ಹಾಗೆ ನಿಮಗೇನಾದರೂ ಡೌಟ್ ಬಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇದೇ ಪ್ರಕಾರ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಈ ಫಾರ್ಮುಲಾ ಯೂಸ್ ಮಾಡಿ ಬ್ಲೌಸ್ ಕಟ್ಟಿಂಗ್ ಮಾಡೋದು ಯಾವ ರೀತಿ ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಇಪ್ಪತ್ತೆಂಟು ಎದೆ ಸುತ್ತಳತೆಯಿಂದ ಐವತ್ತು ಎದೆ ಸುತ್ತಳತೆವರೆಗೂ ನಾನು ಬ್ಲೌಸ್ ಕಟ್ಟಿಂಗ್ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ನಮ್ಮ ವಿಡಿಯೋಗಳನ್ನು ನೀವು ಕಂಟಿನ್ಯೂ ಆಗಿ ನೋಡಿ ಆರಾಮಾಗಿ ಬ್ಲೌಸ್ ಕಟ್ಟಿಂಗ್ ಮಾಡೋದನ್ನು ಕಲಿಬೋದು. ಹಾಗೆ ಹೊಸದಾಗಿ ಟೈಲರಿಂಗ್ ಕಲಿಯೋರು ನೀವು ಟೈಲರಿಂಗ್ ಕ್ಲಾಸ್ಗಾಗಿ ಸಪ್ರೇಟ್ ಒಂದು ಬುಕ್ ಮಾಡಿ ಅದರಲ್ಲಿ ಎಲ್ಲ ಚಾರ್ಟನ್ನು ಬರೆದಿಡಿ. ನಾ ಕಳೆದ ವಿಡಿಯೋದಲ್ಲಿ ಫಾರ್ಮುಲಾ ಪ್ರಕಾರ ಪರ್ಫೆಕ್ಟ್ ಎದೆ ಸುತ್ತಳತೆ ಕಂಡುಹಿಡಿಯೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೇನೆ. ಆ ವಿಡಿಯೋ ಯಾರು ನೋಡಿಲ್ಲ ಅಂದರೆ ನೋಡಿ. ಮತ್ತು ನಾನು ಆರ್ಮೋಲ್, ಬ್ಯಾಕ್ ಆರ್ಮೋಲ್ ಮತ್ತು ಫ್ರಂಟ್ ಆರ್ಮೋಲ್ ಯಾವ ರೀತಿ ಕಟ್ ಮಾಡೋದು ಅಂತ ವಿಡಿಯೋ ಮಾಡಿದ್ದೇನೆ. ಹಾಗೆ ನೆಕ್, ಶೋಲ್ಡರ್ ಮತ್ತು ಆರ್ಮೋಲ್ ಯಾವ ರೀತಿ ತೆಗೋದು ಅಂತ ಒಂದು ವಿಡಿಯೋ ಮಾಡಿ ಚಾರ್ಟ್ ಹಾಕಿದ್ದೇನೆ. ಈ ಮೂರು ವಿಡಿಯೋ ಯಾರು ನೋಡಿಲ್ಲ ಅಂದರೆ ತಪ್ಪದೆ ನೋಡಿ. ಆ ಚಾರ್ಟನ್ನು ನೀವು ಬುಕ್ಕಿನಲ್ಲಿ ಬರೆದಿಡಿ. ಇದನ್ನೆಲ್ಲ ನೀವು ಬುಕ್ಕಿನಲ್ಲಿ ಬರೆದಿಟ್ಟರೆ ನೆಕ್ಸ್ಟ್ ವಿಡಿಯೋ ನಿಮಗೆ ಅರ್ಥ ಆಗುತ್ತೆ. ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಕಟಿಂಗ್ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಎಲ್ಲ ಸೈಜ್ದು ಇಪ್ಪತ್ತೆಂಟರಿಂದ ಐವತ್ತು ಸೈಜ್ನವರೆಗೂ ನಿಮಗೆ ಬ್ಲೌಸ್ ಆರಾಮವಾಗಿ ಮನೆಯಲ್ಲೇ ಕುಳಿತು ನೀವು ಕಟಿಂಗ್ ಮಾಡೋದನ್ನು ಕಲಿಬೋದು. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಅನಿಸಿದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಹೊಸದಾಗಿ ಯಾರು ಟೈಲರಿಂಗ್ ಕಲಿತಾ ಇದ್ದರೆ ಅವರಿಗೆ ಶೇರ್ ಮಾಡಿ, ಆದಷ್ಟು ಜಾಸ್ತಿ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಲ್ಲಿವರೆಗೂ ನಿಮಗೆಲ್ಲರಿಗೂ ನಮಸ್ಕಾರ.